ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನೀರು ಕುಡಿಯುವ ಸರಿಯಾದ ವಿಧಾನವನ್ನು ತಿಳ್ಕೊಳ್ಳೋದ್ರ ಮೂಲಕ ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳೋದು ಹೇಗೆ, ನೀರು ಕುಡಿತಕ್ಕಂಥ ವಿಧಾನ. ಹಾಗಿದ್ರೆ ನಮಗೆ ನೀರು ಕುಡಿಯೋದು ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗ್ಬೋದು. ಖಂಡಿತವಾಗಿಯೂ ಈ ನಿಯಮಗಳನ್ನ ನೀವು ಸರಿಯಾಗಿ ತಿಳ್ಕೊಂಡಾಗ ನಾವೇನು ತಪ್ಪು ಮಾಡ್ತೇವೆ ಅಂತಕ್ಕಂಥ ವಿಚಾರ ನಿಮಗೆ ಅರಿವಿಗೆ ಬರ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಏನೇನೋ ಕುಡಿತಾ ಇರ್ತೇವೆ, tea, coffee, bed tea, bed coffee, ಹೀಗೆಲ್ಲ ಭಾಳ ಡೇಂಜರ್ ಅದೆಲ್ಲ. ಆ ಥರ ಎಲ್ಲ ಮಾಡಬಾರ್ದು. ಅದರಿಂದ ನಮ್ಮ ಹೊಟ್ಟೆಯಲ್ಲಿ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ತುಂಬ ತೊಂದರೆ ಆಗ್ತದೆ. ಅಜೀರ್ಣ ಮಲಬದ್ಧತೆಗೆ ಮೂಲ ಕಾರಣ ಆಗ್ತದೆ. ಆ ಚಹಾ ಕಾಫಿಯಲ್ಲಿ ಟೆನಿನ್ನು, ಕೆಫಿನ್ನು, ಹಲವಾರು ವಿಷಕಾರಿ ಅಂಶಗಳು, ಸಕ್ಕರೆಯಲ್ಲಂತೂ ಭಾರ ಕಾರ್ಕೋಟಕ ವಿಷಯನೇ ಇರ್ತದೆ. ಅದನ್ನು ಕುಡಿಯೋದು ಬಹಳ ಡೇಂಜರು. ಅದ್ರ ಬದಲಾಗಿ ಬೆಳಗ್ಗೆದ್ದು ಖಾಲಿ ಹೊಟ್ಟೆಯಲ್ಲಿ ಹಲ್ಲುಜ್ಜಿದ ತಕ್ಷಣ ನೀರು ಕುಡಿಯೋದ್ರಿಂದ ಅದನ್ನು ಉಷಾಪಾನ ಅಂತ ಕರೀತಾರೆ. ಅದರಿಂದ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ರಿಫ್ರೆಶ್ ಆಗುತ್ತೆ ಹಾಗೂ ಸ್ವಚ್ಛ ಆಗುತ್ತೆ, ರೆಜ್ಯುವಿನೇಟ್ ಆಗುತ್ತೆ, ತುಂಬ ಕ್ರಿಯಾಶೀಲವಾಗಿ ಸ್ಟ್ರಾಂಗ್ ಆಗುತ್ತೆ. ಇದರಿಂದ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಅಜೀರ್ಣದ ಸಮಸ್ಯೆಗಳು ದೂರ ಆಗ್ತವೆ. ಯಾರಿಗೆ ಸರಿಯಾಗಿ ಆಹಾರ ಜೀರ್ಣ ಆಯಿತು, ಮಲವಿಸರ್ಜನೆ ಸರಿಯಾಗಿ ಆಯಿತು ಅಂಥವರಿಗೆ ರೋಗ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ಪ್ರಯೋಗವನ್ನು ನಾವು ಮಾಡೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದ್ರಿಂದ ಇಷ್ಟೆಲ್ಲ ಲಾಭಗಳು ಸಿಗ್ತವೆ. ರೋಗನೇ ಬರ್ದಂಗೆ ನೂರು ವರ್ಷ ಬದುಕಲಿಕ್ಕಾಗಿ ಉಷಾಪಾನ ಮಾಡೋದು. ವಿಷಾಪಾನ ಬಿಡಿ, ಉಷಾಪಾನ ಮಾಡಿ. ವಿಷಾಪಾನ ಅಂದರೆ ಚಹಾ, ಕಾಫಿ, ಈ ಕೋಲ್ಡ್ ಡ್ರಿಂಕ್ಸು ಎಲ್ಲ ಬಿಡಬೇಕು. ಮನೆಯಲ್ಲಿ ಸೇರ್ ತಯಾರಿಸಿರ್ತಕ್ಕಂಥ ಫ್ರೆಶ್ ಹಣ್ಣಿನ ತರಕಾರಿಯ ಜ್ಯೂಸುಗಳು ಸೇವನೆ ಮಾಡೋದು, ಅಥವಾ ಕಷಾಯಗಳನ್ನ ಸೇವನೆ ಮಾಡೋದು. ಚಹಾ, ಕಾಫಿ, ಪ್ಯಾಕಿಂಗ್ ಆಗಿರ್ತಕ್ಕಂಥ ಕೋಲ್ಡ್ ಡ್ರಿಂಕ್ಸ್ಗಳನ್ನು ಯಾವತ್ತೂ ಕುಡಿಲಿಕ್ಕೆ ಹೋಗಬಾರ್ದು. ಅದರಲ್ಲಿ ನೂರಾರು ಪ್ರಿಸರ್ವೇಟಿವ್ ಕೆಮಿಕಲ್ಗಳು, ಆಸಿಡ್ಗಳು ಇರ್ತವೆ. ಇದು ಉಷಾಪಾನದ ಮಹತ್ವ. ಬೆಳಗ್ಗೆದ್ದು ಯಾರು ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿತಾರೆ ಅವರಿಗೆ ಹೊಟ್ಟೆ ಸ್ವಚ್ಛವಾಗಿರ್ತದೆ, ಜೀರ್ಣಾಂಗ ವ್ಯವಸ್ಥೆ ಸ್ಟ್ರಾಂಗ್ ಇರ್ತದೆ, ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ, ಮಾಂಸಖಂಡಗಳಲ್ಲಿ ಶಕ್ತಿ ಬರ್ತದೆ, ನರಮಂಡಲ ಚುರುಕಾಗುತ್ತೆ, ಮೆದುಳು ಚುರುಕಾಗುತ್ತೆ. ಇವೆಲ್ಲವೂ ಕೂಡ ಶರೀರದಲ್ಲಿ ಸರಿಯಾಗ್ತವೆ. ಆಮೇಲೆ ನೀರನ್ನು ಆಹಾರದಕ್ಕಿಂತ ಮೊದಲು ಅರ್ಧ ಗಂಟೆ ಮೊದಲು ಸೇವನೆ ಮಾಡ್ಬೋದು. ಆಹಾರದ ನಂತರ ಮುಕ್ಕಾಲು ಗಂಟೆ ನಲವತ್ತೈದು ನಿಮಿಷ ಆದಮೇಲೆ ಸೇವನೆ ಮಾಡೋದು. ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಒಂದೊಂದು ಗುಟುಕ್ ನೀರು ಕುಡಿಬೋದು. ಅದು ಅಮೃತ ಸಮಾನ ಅಂತ ಕರೀತಾರೆ. ಆದರೆ ಆಹಾರ ಸೇವನೆ ಮಾಡಿದ ನಂತರ ತಕ್ಷಣಕ್ಕೆ ನೀರು ಕುಡಿಯೋದು ವಿಷಕ್ಕೆ ಸಮಾನ ಅಂತ ಹೇಳ್ತಾರೆ. ಆಹಾರದಕ್ಕಿಂತ ಅರ್ಧ ಗಂಟೆ ಮೊದಲು ಕುಡಿಬೋದು, ಆಹಾರದ ನಂತರ ನಲವತ್ತೈದು ನಿಮಿಷ ಆದಮೇಲೆ ಕುಡಿಬೋದು, ಆಹಾರ ಸೇವನೆ ಮಾಡೋ ಸಂದರ್ಭದಲ್ಲಿ ಮಧ್ಯೆ ಮಧ್ಯೆ ಕುಡಿಯೋದು. ಹೇಗೆ ಅಂದರೆ, ಆಹಾರದಕ್ಕಿಂತ ಮೊದಲು ನಾವು ಏನಾದರೂ ಈಗ ಊಟ ಮಾಡೋಕ್ಕಿಂತ ಮೊದಲು ತಕ್ಷಣಕ್ಕೆ ನಾವು ನೀರು ಕುಡಿದ್ರೆ ಅಗ್ನಿ ಮಾಂದ್ಯ ಆಗುತ್ತೆ, ಜಠರಾಗ್ನಿ ಮಂದಾಗುತ್ತೆ. ಆಮೇಲೆ ಆಹಾರದ ಮಧ್ಯ ಮಧ್ಯದಲ್ಲಿ ಕುಡಿದ್ರೆ ಏನಾಗುತ್ತೆ ಅಂದರೆ ಆಹಾರ ಸರಿಯಾಗಿ ಮಿಕ್ಸ್ ಆಗ್ತದೆ, ಸರಿಯಾಗಿ ಜೀರ್ಣ ಆಗ್ತದೆ. ಈಗ ಮಿಕ್ಸಿಗೆ ಹಾಕ್ಬೇಕಾದ್ರೆ ನಾವು ಮಧ್ಯೆ ಮಧ್ಯೆ ಸ್ವಲ್ಪ ನೀರು ಹಾಕಿದಾಗೆ ಅದು ಸಮ್ ಸರಿಯಾಗಿ ಗ್ರೈಂಡ್ ಗ್ರೈಂಡ್ ಆಗುತ್ತೆ ನೋಡಿ. ಅದೇ ರೀತಿಯಲ್ಲಿ ನಮ್ಮ ಆಹಾರನೂ ಕೂಡ ಹೊಟ್ಟೆಯಲ್ಲಿ ಗ್ರೈಂಡ್ ಆಗ್ತಾ ಇರ್ತದೆ. ಅದಕ್ಕೆ ಆಹಾರದ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಒಂದೊಂದು ಸಿಪ್ ಸಿಪ್ ಅಷ್ಟೇ, ಮತ್ತು ಜಾಸ್ತಿ ಕುಡಿಯೋದಲ್ಲ, ಅದು ಅಮೃತ ಸಮಾನ ಅಂತ ಕರೀತಾರೆ. ಆಮೇಲೆ ಆಹಾರದ ನಂತರ ನೀರು ಕುಡಿದ್ರೆ ಏನಾಗುತ್ತೆ ಅಂದರೆ ಭೋಜನ ಅಂತೆ ವಿಷಮ್ ವಾರಿಹಿ, ಅಗೇನ್ ಅದೇ ಅಪ್ಲೈ ಆಗುತ್ತೆ ರೂಲ್ಸು. ನಾವು ತಿಂದ ಆಹಾರ ಅಗ್ನಿಯ ಒಂದು ಪ್ರಭಾವದಿಂದ ಅದೇನಾಗ್ತದೆ, ಜೀರ್ಣ ಆಗ್ತಿರ್ತದೆ. ಆಹಾರದ ನಂತರ ಘಟಘಟ ನೀರು ಕುಡಿದ್ರೆ ಅಗ್ನಿ ಮಂದ್ಯವಾಗಿ ಅದರಿಂದ ಅಸಿಡಿಟಿ, ಹೈಪರ್ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು, malabaddate ಆಗ್ತದೆ. ಅದಕ್ಕೆ ಆಹಾರಕ್ಕಿಂತ ಮೊದಲು ಅರ್ಧ ಗಂಟೆ ಕುಡಿಬೋದು, ಆಹಾರದ ನಂತರ ನಲವತ್ತೈದು ನಿಮಿಷ ಆದಮೇಲೆ ನೀರು ಕುಡಿಬೋದು, ಆಹಾರದ ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಕುಡಿಬೋದು. ಇದು ಎರಡನೇ ನಿಯಮ. ಮತ್ತು ಮೂರನೇ ನಿಯಮ ಏನಂದರೆ ನೀರನ್ನು ಯಾವಾಗಲೂ ಗುಟು ಗುಟುಗಾಗಿ ಕುಡಿಬೇಕು, ಘಟಘಟ ನೀರು ಕುಡಿಬಾರ್ದು, ಎದ್ದು ನಿಂತ್ಕೊಂಡು ನೀರು ಕುಡಿಬಾರ್ದು, ಕೂತ್ಕೊಂಡೇ ನೀರು ಕುಡಿಬೇಕು. ಇದು ಪವಿತ್ರ ಕುರಾನ್ನಲ್ಲೂ ಕೂಡ ಉಲ್ಲೇಖ ಇದೆ, ನಮ್ಮ ಆಯುರ್ವೇದ ಶಾಸ್ತ್ರದಲ್ಲೂ ಉಲ್ಲೇಖ ಇದೆ, ಯೋಗ ಗ್ರಂಥಗಳಲ್ಲೂ ಉಲ್ಲೇಖ ಇದೆ. ಅಂದರೆ ನೀರನ್ನು ನಿಂತು ಕುಡಿದಾಗ ಎದೆಗೆ, ಗಂಟ್ಲಿಗೆ, ಉಸಿರಾಟದ ಒಂದು ವ್ಯವಸ್ಥೆಗೆ, ಶ್ವಾಸಕೋಶಕ್ಕೆ ಹಾಗೂ ನಮ್ಮ ಕಿಡ್ನಿ ಜೀರ್ಣಾಂಗ ವ್ಯವಸ್ಥೆಗೆ ಒತ್ತಡ ಉಂಟಾಗುತ್ತೆ. ಅದಕ್ಕೆ ಕೂತ್ಕೊಂಡೇ ನೀರು ಕುಡಿಬೇಕು, ಸಮಾಧಾನವಾಗಿ ನೀರು ಕುಡಿಬೇಕು. ನೀರಿಗೆ ಒಂದು ಒಳ್ಳೆ ಮೆಮೊರಿ ಇದೆ. ಟೆನ್ಷನ್ ನೀರು ಕುಡಿದ್ರೆ ಇಡೀ ಒಂದು ಆ ನೀರು ಟೆನ್ಷನ್ ಆಗಿ ಪರಿವರ್ತನೆ ಆಗುತ್ತೆ. ಅದಕ್ಕೆ ಪ್ರಸನ್ನವಾಗಿ ದೇವರನ್ನ ನೆನೆಸ್ಕೊಂಡು ನಾವು ನೀರು ಕುಡಿಬೇಕು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುನ್ನಿಗಳ ನೆನೆಗೆ ಅಂತ ಹೇಳ್ತಾರೆ ವಚನದಲ್ಲಿ. ಹಾಗಾಗಿ ಎಲ್ಲವೂ ದೇವರ ದಾನವೇ ಆಗಿದೆ. ಅದಕ್ಕೆ ದೇವರನ್ನು ಸ್ಮರಿಸ್ಕೊಂಡು ಕುಡಿದ್ರಿಂದ ಡಿವೈನ್ ವಾಟರ್ ಆಗ್ತದೆ, ಅದೇ ತೀರ್ಥ ಆಗ್ತದೆ. ನಮ್ಮಲ್ಲಿರ್ತಕ್ಕಂಥ ನೀರೇ ತೀರ್ಥ ಅಂತ ತಿಳ್ಕೊಳ್ತಕ್ಕಂಥದ್ದು ಅದು ಸ್ವಾಭಿಮಾನದ ಸಂಕೇತ. ನಮ್ಮಲ್ಲಿರ್ತಕ್ಕಂಥದ್ದೇ ಪವಿತ್ರ ನೀರು. ಅಲ್ಲಿ ಇಲ್ಲಿ ಇರ್ತಕ್ಕಂಥ ನೀರು ಪವಿತ್ರ ಅನ್ನೋದಕ್ಕಿಂತ ನಮ್ಮ ಮನೇಲಿರ್ತಕ್ಕಂಥ ಹನಿ ಹನಿ ನೀರು ದೇವರ ವರದಾನ ಅಲ್ವೇನು? ಇದನ್ನು ಅವಮಾನ ಮಾಡಿ ಬೇರೆ ಯಾವುದೋ ಒಂದು ನೀರನ್ನು ನಾವು ತೀರ್ಥ ಅಂದರೆ ಅದು ದೇವರಿಗೆ ಅವಮಾನ ಮಾಡ್ದಂಗೆ ಆಗೋದಿಲ್ವಾ? ಅದಕ್ಕಾಗಿ ನಮ್ಮ ಮನೇಲಿರ್ತಕ್ಕಂಥ ನೀರನ್ನೇ ತೀರ್ಥ ಮಾಡೋದು, ನಮ್ಮ ಮನೆಯೇ ದೇವಸ್ಥಾನ ಆಗೋದು, ದೇಹವೇ ದೇವಸ್ಥಾನ ಆಗೋದು, ಮನೆಯೇ ಮಹಾಮನೆ ಆಗೋದು. ಇದು ಆರೋಗ್ಯವಂತ ನೆಮ್ಮದಿಯ ಬದುಕಿಗೆ ಸೂತ್ರ ಇದು. ಇದನ್ನು ಬಸವಾದಿ ಶರಣರು ಹೇಳ್ತಾರೆ, ಮನೆಗಳೆಲ್ಲ ಮಹಾಮನೆಗಳಾಗಬೇಕು ಅಂತೇಳಿ. ಅದಕ್ಕಾಗಿ ನೀರನ್ನು ಕುಡಿಯೋದು, ಸಮಾಧಾನವಾಗಿ ಕುಡಿಯೋದು, ಕುತ್ಕೊಂಡು ಕುಡಿಯೋದು ಬಹಳ ಮುಖ್ಯ. ಆಮೇಲೆ ತಣ್ಣೀರು, ಕೋಲ್ಡ್ ವಾಟರ್, ತುಂಬ ಚಿಲ್ಡ್ ವಾಟರ್ನ ಕುಡಿತಾ ಇರ್ತಾರೆ ಕೆಲವು ಜನ, ಅದು ಮೋಸ್ಟ್ ಡೇಂಜರ್. ಫ್ರಿಜ್ಜಲ್ಲಿರ್ತಕ್ಕಂಥ ನೀರು, ಐಸ್ ಹಾಕಿರ್ತಕ್ಕಂಥ ನೀರು, ಅದೇನಾಗತ್ತೆ ಒಳಗೆ ಹೋಗಿ ಹೊಟ್ಟೆಯನ್ನು ತಣ್ಣಗೆ ಮಾಡುತ್ತೆ. ಹೊಟ್ಟೆ ತಣ್ಣಗಾದರೆ ಕಿಡ್ನಿ, ಲಿವರ್, ಹಾರ್ಟು, ಬ್ರೈನ್ಗೆ ತುಂಬ ರಕ್ತ ಸಂಚಾರಕ್ಕೆ ತೊಂದರೆ ಆಗ್ತದೆ.
ಯಾಕಂದರೆ ಹೊಟ್ಟೆ ತಣ್ಣಗಾಯಿತು ಅಂದಾಗ ಎಲ್ಲ ಒಂದು ವೈಟಲ್ ಎನರ್ಜಿ ಮತ್ತು ಆ ಒಂದು ರಕ್ತ ಸಂಚಾರ ಏನಾಗುತ್ತೆ, ಹೊಟ್ಟೆ ಕಡೆಗೆ ಬರ್ತದೆ. ಯಾಕಂದರೆ ಹೊಟ್ಟೆ ತಣ್ಣಗಾಗ್ದಂಗೆ ನೋಡ್ಕೋಬೇಕಲ್ಲ, ನಾವು ತಣ್ಣಗೆ ಕುಡಿದು ಹೊಟ್ಟೆ ತಣ್ಣಗೆ ಮಾಡ್ಕೊಂಡ್ಬಿಟ್ಟಿರ್ತೇವೆ. ಅದನ್ನು ನೀರನ್ನು ಹೊಟ್ಟೆಲಿ ಹೋಗಿರ್ತಕ್ಕಂಥ ನೀರನ್ನು ಬಿಸಿ ಮಾಡಲಿಕ್ಕೆ ರಕ್ತ ಎಲ್ಲ ಹೊಟ್ಟೆ ಕಡೆಗೆ ಬಂದಾಗ ನಮ್ಮ ಮೆದುಳಿಗೆ, ಶ್ವಾಸಕೋಶಕ್ಕೆ, ಹೃದಯಕ್ಕೆ, ಕಿಡ್ನಿಗೆ ರಕ್ತ ಸಂಚಾರಕ್ಕೆ ಕೊರತೆ ಉಂಟಾಗುತ್ತೆ. ಅವುಗಳ ಸೆಲ್ಸ್ಗಳಲ್ಲಿ ಡ್ಯಾಮೇಜ್ ಆಗ್ತವೆ, ಡಿಜನ್ರೇಷನ್ ಆಗ್ತವೆ. ಅದನ್ನು ರೆಜ್ಯುವಿನೇಷನ್ ಮಾಡೋದೇ ಕಷ್ಟ. ಅವು ಪರ್ಮನೆಂಟ್ ಡ್ಯಾಮೇಜ್ ಆಯಿತು ಅಂತೇಳಿದ್ರೆ ರೋಗಗಳು, ಬ್ರೈನ್ ಹೆಮರೇಜ್, ಹಾರ್ಟ್ ಬ್ಲಾಕೇಜ್, ಕಿಡ್ನಿಯ ತೊಂದರೆಗಳು, ಲಿವರ್ನ ತೊಂದರೆಗಳು ಬರ್ತವೆ. ಅದಕ್ಕೆ ಕೋಲ್ಡ್ ವಾಟರ್ನ ಕುಡಿಯೋದು ಇಷ್ಟೊಂದು ಡೇಂಜರ್ ನೋಡ್ರಿ. ವೈಟಲ್ ಆರ್ಗನ್ಸ್ಗಳಿಗೆ ತೊಂದರೆ ಆಗ್ತದೆ, ಆಯಸ್ಸಿಗೆ ತೊಂದರೆ ಆಗ್ತದೆ, ಆಯಸ್ಸು ಕಡಿಮೆ ಆಗುತ್ತೆ, ಡಿಜನ್ರೇಷನ್ ಆದರೆ ಬೇಗ ಸತ್ತೋಗ್ತೇವೆ ನಾವು. ಅದಕ್ಕೆ ತಣ್ಣೀರು, ಚಿಲ್ಡ್ ವಾಟರ್, ಕೋಲ್ಡ್ ವಾಟರ್ ಯಾವತ್ತೂ ಕುಡಿಬಾರ್ದು. ಸಾಮಾನ್ಯ ಟೆಂಪ್ರೇಚರ್ ಇರ್ತಕ್ಕಂಥ ನೀರು ಕುಡಿಬೋದು, ಆದರೆ ಕೋಲ್ಡ್ ವಾಟರ್ ಫ್ರಿಜ್ಜಲ್ಲಿ ಇರ್ತಕ್ಕಂಥದ್ದು, ಐಸ್ ಹಾಕಿರ್ತಕ್ಕಂಥದ್ದು ಕುಡಿಯೋದು ಒಳ್ಳೆಯದಲ್ಲ. ಹೀಗೆ ನಾವು ನೀರಿನ ಒಂದು ವಿಚಾರವನ್ನು ಸರಿಯಾಗಿ ತಿಳ್ಕೊಳ್ಳೋದು. ಆಮೇಲೆ ಹಲವಾರು ಆರೋಗ್ಯದ ಸಮಸ್ಯೆಗಳಿಗೆ ನೀರೇ ಒಂದು ದಿವ್ಯ ಔಷಧಿಯ ಕೆಲಸ ಮಾಡಬೇಕಂದ್ರೆ ಒಂದು ಎಂಟುನೂರು ಗ್ರಾಮ್ ನೀರನ್ನು, ಎಂಟುನೂರು ಎಮ್ ಎಲ್ ನೀರನ್ನು ಕುದಿಸಿ ಕುದಿಸಿ ನೂರು ಎಮ್ ಎಲ್ ಇಳಿಸಿ ಕುಡಿಸ್ ಕುಡಿದಾಗ ಅದು ಅಷ್ಟಮಾಂಶ ಶೇಷ ಆಗುತ್ತೆ. ಅದು ಔಷಧಿ ರೀತಿಯಲ್ಲಿ ಕೆಲಸ ಮಾಡ್ತದೆ. ಹಲವಾರು ಕಫರೋಗಗಳನ್ನು, ವಾತರೋಗಗಳನ್ನು ಶಮನ ಮಾಡ್ತದೆ. ಅಷ್ಟು ಮಾಡಲಿಕ್ಕಾಗಲಿ ಚತುರ್ಮಾಂಶ ಶೇಷನಾದರೂ ಮಾಡಿ ಕುಡಿಬೋದು. ನಾನ್ನೂರು ಎಮ್ ಎಲ್ ನೀರನ್ನು ಕುದಿಸಿ ನೂರು ಎಮ್ ಎಲ್ ಇಳಿಸಿ ಕುಡಿಯೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಇರುತ್ತೆ ಈ ರೀತಿ ಮಾಡೋದ್ರಿಂದ ವಾತ ಮತ್ತು ಕಫರೋಗಗಳನ್ನು ಅದು ನಿವಾರಣೆ ಮಾಡ್ತದೆ. ಅದನ್ನೇ ಇನ್ನೂರು ಎಮ್ ಎಲ್ ನೀರನ್ನು ಕುದಿಸಿ ಅದನ್ನು ನೂರು ಎಮ್ ಎಲ್ ಇಳಿಸಿ ಅದನ್ನು ಏನು ಮಾಡಬೇಕಂದ್ರೆ ಪೂರ್ತಿ ತಣ್ಣಗಾಗುವವರೆಗೆ ಆರಿಸಿ ಆ ನೀರು ಕುಡಿದಾಗ ಪಿತ್ತ, ಅಸಿಡಿಟಿ, ಹೈಪರ್ ಅಸಿಡಿಟಿ ಕೂಡ ನಿವಾರಣೆ ಮಾಡ್ಕೋಬೋದು. ನೋಡಿ, ನೀರೇ ಔಷಧಿ ಆಗ್ತದೆ. ವಿಶ್ವ ಭೈಷಜ ಔಷಧಿಯಾಗಿ ನೀರು ಕೆಲಸ ಮಾಡುತ್ತೆ. ನೀ ನೀರೇ ಜೀವ ಸಂಕುಲಕ್ಕೆ ಮೂಲ ಶಕ್ತಿ, ನೀರೇ ಜೀವಕ್ಕೆ ಮೂಲ ಆಧಾರ. ಅದಕ್ಕಾಗಿ ನೀರೇ ಔಷಧಿ ಆಗ್ತದೆ. ನೀರು ಪರಮೌಷಧಿ ಅಂಥೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಕರೀತಾರೆ. ನೀರಿನಲ್ಲಿ ಏನಿದೆ ಅಂತ ನಮಗೆ ಆ ಒಂದು ಮನಸ್ಸಿಗೆ ಹಲವಾರು ಡೌಟ್ಸ್ಗಳು ಕ್ರಿಯೇಟ್ ಆಗ್ತವೆ. ನೀರೇ ಪರಮೌಷಧಿ ಅಂತ ಹೇಳ್ತಾರೆ. ಅದನ್ನು ನಾವು ತಿಳ್ಕೊಬೇಕು. ಹೀಗೆ ಸರಿಯಾದ ರೀತಿಯಲ್ಲಿ ನೀರಿನ ಸೇವನೆಯನ್ನು ಮಾಡೋದನ್ನು ಕಲಿತ್ರೆ ನಮ್ಮ ಆರೋಗ್ಯದ ಸಮಸ್ಯೆಗಳನ್ನು ನಾವು ತಡೆಗಟ್ಟಬಹುದು, ಹಲವಾರು ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಬರದಂತೆ ತಡೆಯೋದು prevention is better than cure. ಬರದಂತೆ ತಡೆಯೋದೇ ಒಂದು ಬುದ್ಧಿವಂತರ ಲಕ್ಷಣ. ಹೀಗೆ ನೀರು ಕುಡಿಯೋ ನಿಯಮಗಳನ್ನ ಅಳವಡಿಸ್ಕೊಳ್ಳಿ. ಆತ್ಮೀಯರೇ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯ ವಿಚಾರಗಳನ್ನ ಹೇಳಲಿಕ್ಕೆ ನಮಗೆ ಒಂದು ಹುರುಪು, ಉತ್ಸಾಹ ಬರಬೇಕಂದ್ರೆ ತಮ್ಮ ಸಹಕಾರ ಬೇಕು. ಆ ಸಹಕಾರ ಹೇಗೆ ಅಂದರೆ ನೀವೇ ನಮಗೆ ದುಡ್ಡು ಕೊಡೋದು ಬೇಕಾಗಿಲ್ಲ, ವಿಚಾರಗಳನ್ನು ಶೇರ್ ಮಾಡಿ. ನಿಮಗೂ ಒಳ್ಳೆಯದಾಗಲಿ, ಸಮಾಜಕ್ಕೂ ಒಳ್ಳೆಯದಾಗಲಿ, ಮುಂದಿನ ಭವಿಷ್ಯಕ್ಕೆ, ಮುಂದಿನ ಪೀಳಿಗೆಯ ಮಕ್ಕಳಿಗೆ ಈ ವಿಚಾರಗಳು ತಲುಪಬೇಕಂದ್ರೆ ನಾವೆಲ್ಲ ಪ್ರಾಮಾಣಿಕವಾಗಿ ಇಂಥ ವಿಚಾರಗಳನ್ನ ಶೇರ್ ಮಾಡಬೇಕು. ಎಂತೆಂಥದೋ ವಿಚಾರಗಳನ್ನ ಶೇರ್ ಮಾಡಿ, ಸಮಾಜಘಾತಕ ವಿಚಾರಗಳನ್ನು ಶೇರ್ ಮಾಡಿ, ಸಮಾಜದಲ್ಲಿ ಆ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣ ಹಾಳು ಮಾಡೋ ಜನರಿದ್ದಾರೆ.
ಅಂಥವ್ರ ಮಧ್ಯದಲ್ಲಿ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋದ್ರಿಂದ ಸಾಧ್ಯವಾದಷ್ಟು ಸಮಾಜವನ್ನು ಸುಧಾರಿಸ್ಬೋದು. ಹಾಗೆಯೇ ನಮ್ಮ ಆಶ್ರಮದಲ್ಲಿ ಐದು ದಿನ ಯೋಗ ಶಿಬಿರ ಇದೆ. ಆಹಾರವೇ ಔಷಧಿ, ಯೋಗದಿಂದ ಆರೋಗ್ಯದ ಸಮಸ್ಯೆಗಳನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಬೋದು ಅನ್ನೋ ವಿಚಾರದಲ್ಲಿ ಇದಕ್ಕೆ ಯಾರ್ಯಾರು ಭಾಗವಹಿಸ್ಬೋದು, ಯಾರಿಗೆ ಕಾಯಿಲೆ ಬರಬಾರ್ದು ಅಂತ ಆಸಕ್ತಿ ಇದೆ, ಈಗ ಯಾವ ಕಾಯಿಲೆನಿಲ್ಲ ನಾನು ಚೆನ್ನಾಗಿರ್ಬೇಕು ನೂರು ವರ್ಷ ಅನ್ನೋರು ಭಾಗವಹಿಸ್ಬೋದು. ಕಾಯಿಲೆ ಬಂದು ಇದಕ್ಕೆ ಜೀವನ ಪರ್ಯಂತ ಮಾತ್ರೆ ತೆಗೆದುಕೊಳ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಡಾಕ್ಟ್ರಿಂದ ನೀವು ಕೇಳಿ ಅದಕ್ಕೆ ನಿರಂತರ ಮಾತ್ರೆ ತೆಗೆದುಕೊಳ್ತಾ ಇರೋರು ಕೂಡ ಬಿ ಪಿ, ಶುಗರ್, ಥೈರಾಯ್ಡ್ ಇಂಥ ಹಲವಾರು ಸಮಸ್ಯೆಗಳಿರ್ತವೆ, ಅಂಥವ್ರು ಕೂಡ ಭಾಗವಹಿಸ್ಬೋದು. ಇದಕ್ಕೆ ಭಾಗವಹಿಸಿ ನಾವು ಹೇಳಿರುವ ಆ ಒಂದು ವಿಚಾರಗಳನ್ನು ತಿಳ್ಕೊಂಡು ನೀವು ಅದನ್ನ ಅಳವಡಿಸ್ಕೊಂಡ್ರೆ ಖಂಡಿತವಾಗಿ ನೀವು ಆರೋಗ್ಯವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳು.